ಪತ್ರಕರ್ತರಿಗೆ ಅಪಮಾನ ಮಾಡಿದ್ದಾರೆ ಪುರಸಭೆಯ ಮುಖ್ಯಾಧಿಕಾರಿಗಳು. ಗಣರಾಜ್ಯ ದಿನದಂದು ಆಹ್ವಾನವನ್ನೇ ನೀಡಿಲ್ಲ ಪುರಸಭೆ ಮುಖ್ಯಾಧಿಕಾರಿ ಹಾಗೂ ಜನಪ್ರತಿನಿಧಿಗಳು. ಸಮಯ ಒಂಬತ್ತು ಇಪ್ಪತ್ತೈದಕ್ಕೆ ಧ್ವಜಾರೋಹಣವನ್ನ ಮಾಡಿದ್ದಾರೆ ಪುರಸಭೆಯ ಅಧ್ಯಕ್ಷರು. ಸಮಯದ ಅರಿವು ಪರಿವೇ ಇಲ್ಲದೆ ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಪತ್ರಕರ್ತರಿಗೆ ಕುಳಿತುಕೊಳ್ಳೋದಕ್ಕೆ ಆಸನಗಳ ವ್ಯವಸ್ಥೆ ಹಾಗೂ ಸ್ವಾಗತವನ್ನು ಮಾಡದೆ ಕಿಮ್ಮತ್ತು ಕೊಟ್ಟಿಲ್ಲ ಅಧಿಕಾರಿ ಮತ್ತು ಅಧ್ಯಕ್ಷರು. ಇಂತಹ ಸಣ್ಣ ಪುಟ್ಟ ತಪ್ಪುಗಳನ್ನ ಯುವ ಉತ್ಸಾಹಿ ಅಧ್ಯಕ್ಷರು ಗಮನಿಸದೆ ಮೌನಕ್ಕೆ ಶರಣಾಗಿದ್ದಾರೆ. ಬೆಳಗಾವಿ ಜಿಲ್ಲೆ ರಾಯಭಾಗ ತಾಲೂಕಿನ ಹಾರುಗೇರಿ ಪುರಸಭೆ ಅಧ್ಯಕ್ಷರು ಹಾಗೂ ಮುಖ್ಯಾಧಿಕಾರಿಗಳ ಸಮ್ಮುಖದಲ್ಲಿ ಈ ಒಂದು ಅವಮಾನ ಮಾಡಿರುವಂತಹದ್ದು. ಕಾರ್ಯಕ್ರಮವನ್ನ ಬಹಿಷ್ಕರಿಸಿ ಪತ್ರಕರ್ತರು ಹೊರ ನಡೆದಿದ್ದಾರೆ. ಕಾರ್ಯಕ್ರಮದಲ್ಲಿ ಸ್ಥಳದ ಅವಕಾಶವನ್ನ ಕೂಡ ಸಿಬ್ಬಂದಿಗಳು ನೀಡಿಲ್ಲ ಎನ್ನುವಂತಹ ವಿಚಾರ ನಿಜಕ್ಕೂ ಬೇಸರವನ್ನ ತರಿಸದೆ ಪತ್ರಕರ್ತರಿಗೆ ಪುರಸಭೆಯ ಮುಖ್ಯಾಧಿಕಾರಿಗಳು ಅಪಮಾನ ಮಾಡಿದಂತಹ ಪ್ರಸಂಗ ಇಂದು ಜರುಗಿದ್ದು, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾರ್ಯಕ್ರಮವನ್ನ ಬಹಿಷ್ಕರಿಸಿ ಪತ್ರಕರ್ತರು ಹೊರ ನಡೆದಿದ್ದಾರೆ.
ಎಪ್ಪತ್ತಾರನೆಯ ಗಣರಾಜ್ಯೋತ್ಸವದ ಎಲ್ಲ ಪತ್ರಕ ಪತ್ರಕರ್ತ ಬಂಧುಗಳಿಗೆ ನನ್ನ ನಮಸ್ಕಾರ ಹೇಳುತ್ತಾ, ಇವತ್ತಿನ ಉದ್ದೇಶವೇನೆಂದರೆ ಎಪ್ಪತ್ತಾರನೆಯ ಗಣರಾಜ್ಯೋತ್ಸವ ಸಲುವಾಗಿ ಇವತ್ತು ಪುರಸಭೆಯಲ್ಲಿ ಕಾರ್ಯಕ್ರಮವನ್ನು ಹಾರುಗೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆದರೆ ಆ ಕಾರ್ಯಕ್ರಮಕ್ಕೆ ಮಾಧ್ಯಮದ ಮಿತ್ರರು ಹಾಗೂ ಟಿವಿಯ ಪತ್ರಕರ್ತರು, ಮಾಧ್ಯಮ ಮಿತ್ರರು ಯಾರಿಗೂ ಆಹ್ವಾನಿಸದೆ ತಮ್ಮದೇ ಆದ ಕಾರ್ಯಕ್ರಮವನ್ನು ನಡೆಸುತ್ತಿದ್ದಾರೆ. ಇದು ಎರಡನೇ ಸಲ. ಈಗಾಗಲೇ ಹೋದ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಜನವರಿ ಇಪ್ಪತ್ತಾರರಂದು ಅವತ್ತು ಅವರಿಗೆ ಎಚ್ಚರಿಕೆ ಕೊಟ್ಟಿತ್ತು. ಆದರೆ ಅದನ್ನು ಯಾ ಅದನ್ನು ಯಾರೂ ಎಚ್ಚೆತ್ತುಕೊಳ್ಳದೆ ಮತ್ತೊಮ್ಮೆ ಪುನರ್ ಈ ರೀತಿ ಪತ್ರಕರ್ತರ ಮಿತ್ರರಿಗೂ ಹಾಗೂ ಮಾಧ್ಯಮದ ಮಿತ್ರರಿಗೂ ಅಲ್ಲಿ ಕರೆಯದೆ ಅವರನ್ನು ಅವಮಾನಿಸಿದ್ದಾರೆ. ಏಕೆಂದರೆ ಇವತ್ತು ತಂತ್ರಜ್ಞಾನ ಯಾ ಯಾವ ರೀತಿ ಇದೆ ಅಂದರೆ ಪ್ರತಿಯೊಂದು ವಿಷಯವು ಎಲ್ಲ ಪತ್ರಕರ್ತರ ಮಾಧ್ಯಮದಿಂದ ಹಾಗೂ ಪತ್ರಕರ್ತರಿಂದ ಬರುವ ವಿಷಯ. ಅವರನ್ನು ಇವತ್ತು ಕಡೆಗಣಿಸಿ ಇವತ್ತು ಆ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಇವರನ್ನು ಬಿಟ್ಟು ಅವರು ಕಾರ್ಯಕ್ರಮ ನಡೆಸುತ್ತಿದ್ದಾರೆ. ಇದು ಶೋಭೆ ತರುವುದಲ್ಲ. ಇದನ್ನು ಪುರಸಭೆಯ ಸದಸ್ಯರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಇದನ್ನು ಎಚ್ಚೆತ್ತುಕೊಂಡು ಶೀಘ್ರವಾಗಿ ಅವರನ್ನು ಕರೆಸಿ, ನಮ್ಮಿಂದ ಏನಾರ ತಪ್ಪಾಗಿದ್ದರೆ ಕ್ಷಮೆ ಇರಲಿ ಅಂತ ನಿಮ್ಮನ್ನು ಕರೆಸಿ ಕೂಡಲೇ ಅವರು ನಿಮ್ಮನ್ನು ಕರೆಸಬೇಕಂತ ನನ್ನ ನಿಮ್ಮ ಪತ್ರಕರ್ತರ ಮುಖಾಂತರ ನಾನು ಇವತ್ತು ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇವತ್ತು ಇಪ್ಪತ್ತ್ಮೂರು ಸದಸ್ಯರು ಇದ್ದಾರೆ ನಮ್ಮ ಪುರಸಭೆಯಲ್ಲಿ. ಇವತ್ತು ಮಹಿಳಾ ಸದಸ್ಯರು ಇವತ್ತು ಯಾರೂ ಕಾರ್ಯಕ್ರಮಕ್ಕೆ ಬಂದಿಲ್ಲ.
ಯಾಕಪ್ಪ ಅಂದ್ರೆ ಇವತ್ತು ಜನವರಿ ಇಪ್ಪತ್ತಾರು ಬಾಬಾ ಸಾಹೇಬ್ ಅಂಬೇಡ್ಕರ್ ಇವತ್ತು ಏನು ಹೇಳ್ಯಾರಪ್ಪ ಅಂತಂದ್ರೆ ಪ್ರತಿಯೊಬ್ಬರಿಗೂ ಹಕ್ಕಿದೆ ಸಂವಿಧಾನದ. ಇವತ್ತು ಮಾಡುವಂಥ ಇವತ್ತೆಲ್ಲರೂ ಅಲ್ಲಿ ಆ ವೇದಿಕೆ ಮೇಲೆ ಇರಬೇಕಾಗಿತ್ತು. ಮಹಿಳಾ ನಮ್ಮ ಪುರಸಭೆಯ ಮಹಿಳಾ ಜನರಿಂದ ಗೆದ್ದು ಬಂದಂಥ ಮಹಿಳಾ ಸದಸ್ಯರು ಇವತ್ತು ಬಂದಿಲ್ಲ, ಅದು ನಮಗೆ ನೋವಾಗುತ್ತದೆ. ಅದಕ್ಕೆ ನಿಮ್ಮ ಪತ್ರ ಮುಖಾಂತರ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ, ಇದನ್ನು ಸರಿಸಿ ಸರಿಪಡಿಸಿಕೊಳ್ಳಲಿದ್ದರೆ ಮುಂದಿನ ದಿನಗಳಲ್ಲಿ ಮತ್ತೆ ಬೇರೆ ರೂಪ ಪಡೆದುಕೊಳ್ಳ ಕೊಳ್ಳೋಕ್ಕಿಂತ ಮುಂಚೆನೇ ಎಚ್ಚೆತ್ತುಕೊಂಡು ನಿಮ್ಮನ್ನು ಕರೆಸಿ ಮಾತಾಡಬೇಕಂತ ನನ್ನಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ನಮ್ಮ ಸಹೋದ್ಯೋಗಿ ವಸಂತ್ ವಸಂತ್ ಪತ್ರಕರ್ತರಾದ ವಸಂತ ಅಲಕ್ನೂರು ಹಾಗೂ ನಮ್ಮ ಕರಿಯಪ್ಪ ಪೂಜಾರಿ ಇವರೆಲ್ಲರೂ ಕೂಡಿ ನಾವು ಇವತ್ತು ಈ ಬೈಟ್ ಕೊಡ್ತಾ ಇದ್ದೀವಿ. ನನ್ನ ಹೆಸರು ವಿಕ್ರಮ್ ಪತ್ತಾರ್, ಸಾಮಾಜಿಕ ಕಾರ್ಯಕರ್ತ. ಧನ್ಯವಾದಗಳು.
ಎಲ್ಲರಿಗೆ ಶುಭಾಶಯಗಳು. ಈಗ ಹಾರುಗೇರಿ ಪುರಸಭೆಯಲ್ಲಿ ಪತ್ರಕರ್ತರಿಗೆ ಅವಮಾನ ಮಾಡಿರ್ತಾರೆ. ಪತ್ರಕರ್ತರ ಅವರಿಗೆ ಸ್ವಾಗತ ಮಾಡೋದಾಗಲಿ ಹೇಳೋದಾಗಲಿ ಏನೂ ಮಾಡಿಲ್ಲ. ಮುಂದೆ ಇಲ್ಲಿ ಪುರಸಭೆಗೆ ಈ ಪತ್ರಕರ್ತರಂದ್ರೆ ಅವ್ರು ಏನು ತಿಳಿದಾರೆ ಏನೋ, ಪತ್ರ ಶಾಸಕಾಂಗ ನಾಲ್ಕನೇ ಅಂಗ ಪತ್ರಕರ ಪೇಪರ್ದವ್ರಂದ್ರೆ ಮ ಪತ್ರಿಕಾರಂಗ. ಮತ್ತು ಅದನ್ನ ಪತ್ರಕರ್ತರನ್ನ ಕಡೆಗಣಿಸಿ ಇವರ ಪುರಸಭೆ ಅವರ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾರಂದ್ರೆ ಇದು ಯೋಗ್ಯ ಅಲ್ಲಿದ. ಅದಕ್ಕೆ ಪತ್ರಕರ್ತನ ಅವರ ಏನು ತಿಳಿದಾರ ಅನ್ನೋ ಪತ್ರಕರ್ತ ಇಡೀ ಇದಕ್ಕೆಲ್ಲ ಸುದ್ದಿ ಮಾಡೋರಂದ್ರೆ ಅವರ ಅವ್ರ ಕಡೆಗಣಿಸಿ ಹಿಂಗೆ ಮಾಡ್ಯಾರಲ್ಲ, ತಪ್ಪಾತಿ. ಇನ್ನು ಪತ್ರಕರ್ತರ ಕ್ಷಮೆ ಕೇಳಿ ಅದನ್ನ ಮುಂದಿನ ಕ್ರಮ ಕೈಗೊಳ್ಬೇಕು ನಾವು ಹೇಳ್ತೀವಿ. ಹಾಂ,
ಅವ್ರು ಬಿಟ್ಟು ಅವ್ರ ಪತ್ ಅವ್ರ ಪತ್ನಿಯರು ಬಿಟ್ಟು ಪತಿ ದೇವ್ರ ಒಳಗೆ ಚೇರ್ ಮೇಲೆ ಕುಂತಾರ್ರಿ.
ಇದ್ರ ಬದಲು ಈಗಾಗಲೇ ಸಂತೋಷ್ ಕಾಮಗೌಡ್ರ ಅಂತ ಎ ಸಿ ಇದ್ರು ಚಿಕ್ಕೋಡಿಗೆ ಹಿಂದ, ಅವ್ರು ಬಂದ ಪುರಸಭೆಗೆ ಬಂದ ಟೈಟ್ ವಾರ್ನಿಂಗ್ ಮಾಡ್ಯಾರ ಅವ್ರು. ಯಾರ ಅವರ ಪತ್ನಿ ಬದಲು ಪುರುಷರ ಬರ್ತಾರಲ್ಲ ಪತಿಗಳ, ಅವ್ರನ್ನ ಸದಸ್ಯತ್ವ ರದ್ದು ಮಾಡ್ಬೇಕಂತ ವಾರ್ನಿಂಗ್ ಮಾಡ್ಯಾರ. ಅದ ಕಾರ್ಯರೂಪಕ್ಕೆ ಬಂದಿಲ್ಲ. ಅದ ಈಗಾಗಲೇ ಏನು ಮಾಡತ್ತಾರ ಅಂದ್ರೆ ಅವ್ರ ಮಹಿಳೆಯರ ಇದ್ರಂದ್ರ ಅವ್ರ ಪತಿಗಳ ಅವರ ಅಧಿಕಾರ ಚಲಾವಣೆ ಮಾಡತ್ತಾರ. ಅದು ಅದು ತಪ್ಪಾತಿ. ಅದನ್ನ ಮೇಲಾಧಿಕಾರಿಗಳು ಕ್ರಮ ಕೈಗೊಳ್ಬೇಕನ್ನ.
ಸಂವಿಧಾನದೊಳಗೆ ನಾಲ್ಕನೇ ಅಂಗ ಪತ್ರಕರ್ತರಿಗೆ ಅಂತ ಹೇಳಿ ಹೇಳ್ತಾರ, ಇವ್ರು ಅವಮಾನ ಮಾಡಿದ್ರ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಹಾಂ, ಇದು ಅವಮಾನ ಮಾಡ್ಯಾರು, ಇದನ್ನ ಮೇಲಾಧಿಕಾರಿಗಳು ಇವ್ರ ಮೇಲೆ ಕ್ರಮ ಕೈಗೊಳ್ಬೇಕು.